ಸರ್, ನನ್ನ ಹೆಸರು ದೇವರಾಜ್ ಅಂದ್ಬಿಟ್ಟು, ಮಂಡ್ಯ ತಾಲೂಕು ಬಸರಾಳು ಹೋಬಳಿ ಸಾನಮುಗನಹಳ್ಳಿ ಗ್ರಾಮದ ಚೆನ್ನೇಗೌಡರ ಮಗ ದೇವರಾಜು. ನಾನು ವ್ಯವಸಾಯ ಮಾಡ್ತಾಯಿದ್ದೀನಿ ಊರಿನಲ್ಲಿ. ಹಸಿನ ಫಾರಮ್, ಹಸಿನ ಹಸುಗಳಿದೆ. ಹಸಿನ ಮೇವು ಕಟ್ ಮಾಡೋ ಮಿಷಿನೂ ಇದೆ. ಮಿಷಿನು ಕಟ್ ಮಾಡುವಾಗ ಅದೇ ಸಾಯಂಕಾಲದ ಟೈಮಲ್ಲಿ ಕರೆಂಟ್ ಹೋಗಿತ್ತು. ಅದನ್ನು ರಿಪೇರಿ ಮಾಡೋ ಸಮಯದಲ್ಲಿ ಕರೆಂಟು ಬಂದು ತಿರ್ಗಾ ಕೈ ಸಿಗಾಯ್ಕೊಂಡು ಕೈ ಕಟ್ಟಾಗಿ ಹೋಗಿತ್ತು, ಎರಡು ಭಾಗ ಆಗಿ ಹೋಗಿತ್ತು. ಅಲ್ಲಿಂದ ಇದು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ಅನ್ನೋ ಇದ್ರ ಮೇಲೆ ನಮ್ಮ ಅಣ್ಣವರು ಹಾಸ್ಪಿಟ್ಲಿಗೆ ಮಣಿಪಾಲ, ಮೈಸೂರಿಗೆ ಮಣಿಪಾಲ ಆಸ್ಪತ್ರೆಗೆ ಬಂದು, ಮಣಿಪಾಲ ಆಸ್ಪತ್ರೆಗೆ ಬಂದು ಅಜಯ್ ಅಜಯ್ ಹೆಗಡೆಯವರು, ವಿಜಯ್ ಕುಮಾರ್ ಸಾರು, ಪೆಸ್ ಸ್ಕಿನ್ ಸ್ಪೆಷಲಿಸ್ಟ್ ಅವರು ಎಲ್ಲ ನೋಡಿ ಎಕ್ಸ್ರೇ ಮಾಡಿಸಿ ಎಲ್ಲ ಇದು ಮಾಡಿ ಆಪ್ರೇಷನ್ ಮಾಡಿದ್ರು. ಆರಾಮಾಗಿ ಈಗ ಆರು ಆರೂವರೆ ಗಂಟೆ ಆಪ್ರೇಷನ್ ಮಾಡಿದ್ರು. ಅದಾದಮೇಲೆ ಈಗ ಆರಾಮಾಗಿದ್ದೀನಿ ಸರ್. ಸರ್, ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಮಾಡಿದ್ದು. ಮಣಿಪಾಲ್ ಹಾಸ್ಪಿಟ್ಲಿನ ಕಡೆಯಿಂದವೇ ನಮಗೆ ಸಹಾಯಧನ ಮಾಡಿ, ಫೌಂಡೇಶನ್ ಕಡೆಯಿಂದವ ಎಲ್ಪ್ ಮಾಡಿ ಇಲ್ಲಿವರೆಗೂ ಕ್ಲೀನಾಗಿ ನೋಡ್ಕೊತಾ ಇದ್ದಾರೆ ಅಜಯ್ ಸಾರು, ವಿಜಯ್ ಕುಮಾರು. ಪಿ ಇದು ಸ್ಕಿನ್ ಇದು ಮಾಡಿಸ್ತಾ ಇದ್ದೀನಿ, ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೀನಿ. ಇದು ಮಾಡ್ಕೊಂಡು ಈಗ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ ಸರ್. ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ ಈಗ ಫುಲ್ ಆಲ್ರೆಡಿ ಇಂಪ್ರೂವ್ಮೆಂಟ್. ಇನ್ನೂ ಒಂದು ಸ್ವಲ್ಪ ಆಗಬೇಕು, ಮಾಡ್ತಾಯಿದ್ದಾರೆ. ಫುಲ್ಲು ಕೈ ಬರುತ್ತೆ ಅನ್ನೋದೇ ಇದಿರಲಿಲ್ಲ. ಕೈ ಅನ್ನೋದು ಒಂದು ಇದಾಗಿ ಇದು ಮಾಡಿಸ್ಕೊಂಡಿದ್ದೀವಿ ಸರ್.